ಹಾಯ್, ಹಲೋ, ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಏನಪ್ಪ ಎಲ್ಲರೂ ಸಂಕ್ರಾಂತಿ ಮುಗಿಯಂಟೆ ಇವರ ರೊಟ್ಟಿ ವಿಡಿಯೋ ಬಿಡಕತ್ತಾರ ಅಂದ್ರೆ, ಸಂಕ್ರಾಂತಿಗೆ ಅಷ್ಟ ರೊಟ್ಟಿ ಹತ್ತಾವಲ್ಲ, ಮುಂದೆ ಭೀ ರೊಟ್ಟಿ ಹತ್ತಾವ. ಅದಕ್ಕೆ ಮಾಡಿದ ವಿಡಿಯೋ ಅದಕ್ಕೆ ಬಿಡಾಕತ್ತೀನಿ ನೋಡ್ರಿ. ಇದು 4 ಸೇರ ಸಜ್ಜೆ ಅದಾವ. ಅದಕ್ಕೆ ಅರ್ಧ ಸೇರ ಜೋಳ ಹಾಕ್ಕೊಂಡ, ಅರ್ಧ ಸೇರ ಅಕ್ಕಿ ಹಾಕ್ಕೊಂಡ ಅಂತ ಒಂದೊಂದು ಬಟ್ಲ ಹೆಸರು ಕಾಳು, ಉದ್ದಿನ ಬೇಳೆ ಹಾಕ್ಕೊಂಡ, ಮತ್ತು ಒಂದು ಮುಟ್ಗಿ ಅಟ್ಟ ಹವೀಜ್ ಹಾಕ್ಕೊಂಡ, ಆಮೇಲೆ ಒಂದು ಎರಡು ಕಾಳು ಮೆಂತ್ಯ ಹಾಕ್ಕೊಂಡ ಬೀಸಲಕ್ಕ ಕೊಡಾಕತ್ತೀನಿ ನೋಡ್ರಿ. ಇದು ಪ್ರೊಸೀಜರ್ಲೆ. ಆಮೇಲೆ ನೋಡ್ರಿ, ಈ ಹಿಟ್ಟ ಈ ಥರ ಬೀಸಲಕ್ಕೆ ಕೊಡೋದ್ರಿಂದ ಮತ್ತು ರೊಟ್ಟಿ ಭಾಳ ಚಲೋ ಆಗ್ತವೆ, ಭಾಳ ಟೇಸ್ಟಿಯಾಗಿರ್ತಾವೆ ನೋಡ್ರಿ. ಹಂಗೆ ಬರೇ ಬಾಯ್ಲೇನು ತಿನ್ಬೋದು. ಇದು ಬಂದ್ಬಿಟ್ಟು ನೋಡ್ರಿ, 2 ಸ್ಪೂನ್ ಅರಿಶಿನ ಹಾಕೊಳಕತ್ತಾರ ಅಂತ. ಈ ಅರಿಶಿನ ಬಂದುಬಿಟ್ಟು 2 ಇಯರ್ಸ್ ಹಿಂದಿಂದ ನೋಡ್ರಿ, ಫ್ರಿಜ್ಜಿನಾಗ ಇಟ್ಟಿನ ನಿಟ್ಟಿಗೆ ಹಂಗೆ ಚಲೋ ಉಳ್ತೈತಿ. ಆಮೇಲೆ ನೋಡ್ರಿ, ಇದು ರೊಟ್ಟಿ ಕಲರ ಚಂದ ಬರ್ತೈತಿ. ಈ ಥರ ಬೀಸುವಾಗ ಅರಿಶಿನ ಪುಡಿ ಅಥವಾ ಅರಿಶಿನ ಬೀರ ಕುಟ್ಟಿ ಹಾಕೋಬೋದು ನೋಡ್ರಿ. ಆಮೇಲೆ ನೋಡ್ರಿ, ಇದು ಕುದೀತಿರೋ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಕೆಲವು ಮಂದಿ ಈಗ ಅರಿಶಿನ ಪುಡಿ ಹಾಕೋತಾರ, ಅಷ್ಟೊಂದು ರೊಟ್ಟಿ ಸರಿ ಬರಲ್ಲ ನೋಡ್ರಿ ಅವ ಅಂತ. ಈಗ ಹಿಟ್ಟು ಬೀಸುವಾಗ ಅರಿಶಿನ ಪುಡಿ ಹಾಕ್ಬೇಕಾ ಅಥವಾ ಅರಿಶಿನ ಬೀರ ಹಾಕಿ ಕುಟ್ಟಿದ್ದು ಹಾಕಬೇಕು ನೋಡ್ರಿ. ಇದು ಅರಿಶಿನ ಬೀರ ಕುಟ್ಟಿ ದಮ್ ದಮ್ಮ ಇದ್ದದ್ದು ನೋಡ್ರಿ. ಅದ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇರ್ತೈತಿ, ಚಾನ್ಸ್ ಉಳ್ದಿದ್ದ ಅದು ಹಂಗೆ ಫ್ರಿಜ್ನಾಗ ಇಟ್ಟಿದ್ದನಂಟೆ ಅದು ಉಳ್ದೈತಿ. ಆಮೇಲೆ ನೋಡ್ತಾರೆ, ಈ ಥರ ಗಟ್ಟಿ ನಾದ್ಕೊಂಡು ಆಮೇಲೆ ಮೆತ್ತಗೆ ನಾದಬೇಕು. ಈ ಥರ ಮಾಡೋದ್ರಿಂದ ರೊಟ್ಟಿ ಸೂಪರಾಗಿ ಬರ್ತಾವೆ. ಗಟ್ಟಿ ನಾದ್ಕೊಂಡು ಆಮೇಲೆ ಮಿದ್ಕೊಂಡು ಮಾಡಿ ಈ ಥರ ಸಣ್ಣ ಉಳಿ ಮಾಡ್ಕೊಂಡು ತೊಗೋಬೇಕು ನೋಡ್ರಿ. ಆಮೇಲೆ ನೋಡ್ರಿ, ಎಷ್ಟು ಸಣ್ಣ ಉಳಿ ಹಿಡಿತೀವಿ ಅಟ್ಟ ದೊಡ್ಡ ರೊಟ್ಟಿ ಆಗ್ತಾವ. ಈಗ ನೋಡ್ರಿ, ಸ್ವಲ್ಪ ಎಳ್ಳು ಹಚ್ಕೊಂಡು ಅದಕ್ಕೆ ರೊಟ್ಟಿ ತಟ್ತಾ ಇದ್ದೀನಿ ನೋಡ್ರಿ. ಇದೇ ರೀತಿ ಮಾಡೋದು. ಆಮೇಲೆ ನೋಡ್ರಿ, ಇಲ್ಲಿ ಹೋಳಿಗೆ ತಗಡ ತೊಗೊಂಡ ರೊಟ್ಟಿ ಮಾಡಾಕತ್ತೀನಿ. ಈಗ ಈ ಸ್ವಲ್ಪ ರೊಟ್ಟಿ ಬಡದ ಬಳಕ ಈಗ ನೋಡ್ರಿ, ಒಟ್ಟ ರೊಟ್ಟಿ ಹಿಗ್ಗುವಲ್ಲಾಗ್ಯಾವ. ಯಾಕಂದ್ರೆ ಜಿಗಟ್ ಹಾಕೊಂಡಿದ್ರಿಂದ ರೊಟ್ಟಿ ಒಟ್ಟ ಹಿಗ್ಗುದಿಲ್ಲ.
ಇದೇ ರೀತಿ ಇಂಥ ಹೋಳ್ಗೆ ತಗಡಿ ಮೇಲೆ ರೊಟ್ಟಿ ಮಾಡ್ರಂದ್ರೆ ರೀ ರೊಟ್ಟಿ ಭಾಳ ಜಲ್ದಿ ಆಗ್ತವೆ ಮತ್ತು ಕೆಲವೇ ನಿಮಿಷಗಳದಾಗ ರೊಟ್ಟಿ ಆಗ್ತಾವೆ ನೋಡಿರಿ. ಇದೇ ರೀತಿ ಮಾಡ್ಕೊಳ್ಳಿ. ಮತ್ತು ಈ ಬೆಲ್ಲೊಣ್ಗಿ ಮಾತ್ರ ಎಲ್ಲಿ ಬೇಕಾದ್ರೆ ಸಿಗತ್ತಾರಿವ. ಮತ್ತು ನೋಡಿರಿ ರೊಟ್ಟಿ ಕಲರ ಎಷ್ಟು ಚಂದ ಬಂದಾವ ಮತ್ತು ಮ್ಯಾಲ ಗೆರೆ ಗೆರೆ ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಇದು. ಇದೇ ರೀತಿ ನೀವು ಮಾಡ್ಕೋಬೋದು.
ನನ್ನ ವಿಡಿಯೋ ನೋಡಿರ್ತಾರೆ ಎಲ್ಲರಿಗೂ ಧನ್ಯವಾದಗಳು. Thanks for watching.